ರಾಜ್ಯದಲ್ಲಿ ಕಳೆದ ಕೆಲವು ದಿನಗಳಿಂದ ಭಾರೀ ಸುದ್ದಿ ಆಗ್ತಾ ಇರುವಂಥ ವಿಚಾರ ಅಂತಂದರೆ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳ. ರಾಜ್ಯದಲ್ಲಿ ಕಳೆದ ಕೆಲವು ದಿನಗಳಿಂದ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳದ ಪ್ರಕರಣಗಳು ಸಾಕಷ್ಟು ಬೆಳಕಿಗೆ ಬರ್ತಾ ಇರುವಂಥದ್ದು. ಪ್ರತಿದಿನ 10 ಹಲವು ಘಟನೆಗಳು ನಡೀತಾ ಇದ್ದಾವೆ. ಒಂದು ಕಡೆ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳದಿಂದ ಬೇಸತ್ತು ಅದೆಷ್ಟೋ ಜನ ಊರನ್ನು ಬಿಡುವಂತಹ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಅಷ್ಟರ ಮಟ್ಟಿಗೆ ಕಿರುಕುಳವನ್ನು ಕೊಡುವಂಥ ಕೆಲಸವನ್ನು ಮೈಕ್ರೋ ಫೈನಾನ್ಸ್ ಕಂಪನಿಗಳು ಮಾಡ್ತಿದ್ದಾವೆ. ಹೀಗಾಗಿ ಇತ್ತೀಚೆಗೆ ಸಿಎಂ ಸಿದ್ದರಾಮಯ್ಯ ಒಂದು ಮಾತನ್ನು ಕೂಡ ಹೇಳಿದರು, ರಾಜ್ಯದ ಜನತೆಗೆ ಒಂದು ಮನವಿಯನ್ನು ಕೂಡ ಮಾಡಿದರು. ಯಾರೂ ಕೂಡ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳಕ್ಕೆ ಹೆದರೋದು ಬೇಡ. ಒಂದು ವೇಳೆ ಈ ರೀತಿಯಾಗಿ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಕಿರುಕುಳವನ್ನು ಕೊಡ್ತಾ ಇದ್ದಾವೆ ಅಂತಂದರೆ ನೀವು ಹತ್ತಿರದ ಪೊಲೀಸ್ ಠಾಣೆಗೆ ದೂರನ್ನು ಕೊಡಿ. ಜೊತೆಗೆ ಯಾರೂ ಕೂಡ ಜೀವ ಕಳೆದುಕೊಳ್ಳುವಂತಹ ಒಂದು ನಿರ್ಧಾರವನ್ನು ಮಾಡಬೇಡಿ ಅನ್ನುವಂತಹ ಒಂದು ಮನವಿಯನ್ನು ಕೂಡ ಮಾಡಿಕೊಂಡಿದ್ದರು. ಜೊತೆಗೆ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದರು, ಇನ್ನು ಮುಂದೆ ಯಾರೂ ಕೂಡ ಈ ರೀತಿ ಕಿರುಕುಳವನ್ನು ಕೊಡುವಂಥ ಕೆಲಸವನ್ನು ಮಾಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದರು. ಆದರೆ ಆ ಎಚ್ಚರಿಕೆ ಕೊಟ್ಟಿದ್ದರೂ ಕೂಡ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳ ಏನಿದೆ ಅಥವಾ ಹಾವಳಿ ಏನಿದೆ ಅಥವಾ ಟಾರ್ಚರ್ ಅಂತ ಏನಿದೆ ಅದು ಕಡಿಮೆನೇ ಕೂಡ ಆಗಿಲ್ಲ, ದಿನದಿಂದ ದಿನಕ್ಕೆ ಕೂಡ ಹೆಚ್ಚಾಗ್ತಾಯಿದೆ. ಹೀಗಾಗಿ ಈ ಒಂದು ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳವನ್ನು ಕಡಿಮೆ ಮಾಡಬೇಕು, ಜೊತೆಗೆ ತಡಿಬೇಕು ಅನ್ನುವಂತಹ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಒಂದು ದಿಟ್ಟ ನಿರ್ಧಾರವನ್ನು ಕೈಗೊಂಡಿದೆ. ಆ ಮೂಲಕನಾದರೂ ಈ ರೀತಿ ಮೈಕ್ರೋ ಫೈನಾನ್ಸ್ಗಳ ಕಂಪನಿಗಳ ಕಿರುಕುಳಕ್ಕೆ ಒಂದು ಬ್ರೇಕ್ ಹಾಕುವಂಥ ನಿಟ್ಟಿನಲ್ಲಿ ಒಂದು ಸುಗ್ರೀವಾಜ್ಞೆಯನ್ನು ಕೂಡ ಸಿದ್ಧ ಮಾಡಿರುವಂಥದ್ದು. ಸುಗ್ರೀವಾಜ್ಞೆಯನ್ನು ರಾಜ್ಯಪಾಲರಿಗೆ ಕೂಡ ರವಾನೆ ಮಾಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಿರುವಂಥದ್ದು. ಇತ್ತೀಚೆಗೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಂಥ ನಂತರದಲ್ಲಿ ಈ ರೀತಿಯಾದಂಥ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳ ಈ ಹಿಂದೆನೂ ಕೂಡ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಅದು ವಿಪರೀತಕ್ಕೆ ಹೋಗಿತ್ತು. ಹೀಗಾಗಿ ಇಡೀ ರಾಜ್ಯಾದ್ಯಂತ ರಾಜ್ಯ ಸರ್ಕಾರದ ಮೌನದ ನಡೆಯ ವಿರುದ್ಧ ಆಕ್ರೋಶನೂ ಕೂಡ ವ್ಯಕ್ತವಾಗ್ತಾ ಇತ್ತು. ಕಾರಣ, ಈ ರೀತಿಯಾಗಿ ಅಲ್ಲಲ್ಲಿ ಸಾವು ನೋವುಗಳು ಆಗ್ತಾ ಇರುವಂಥದ್ದು, ಜೀವಗಳನ್ನೇ ಕಳೆದುಕೊಳ್ಳುವಂಥ ಸ್ಥಿತಿಯಲ್ಲಿ ಇದೆ. ಹೀಗಿದ್ದರೂ ಕೂಡ ರಾಜ್ಯ ಆಗಿರ್ಬೋದು ಅಥವಾ ಸಚಿವರು ಯಾರೂ ಕೂಡ ಈ ಬಗ್ಗೆ ಒಂದು ಧ್ವನಿಯನ್ನು ಎತ್ತುತ್ತಾ ಇಲ್ಲ ಅನ್ನುವಂಥ ಒಂದು ಬೇಸರವನ್ನು ಕೂಡ ವ್ಯಕ್ತಪಡಿಸಿದರು. ಒಂದು ಕಡೆ ಇಡೀ ರಾಜ್ಯಾದ್ಯಂತ ಆಗಿರ್ಬೋದು, ಜೊತೆಗೆ ವಿಪಕ್ಷದಿಂದಲೂ ಕೂಡ ಸಾಕಷ್ಟು ವಿರೋಧ, ಒತ್ತಡ ಕೇಳಿಬಂದ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆಯನ್ನು ರಾಜ್ಯಪಾಲರಿಗೆ ಕಳಿಸುವಂಥ ಕೆಲಸವನ್ನು ಮಾಡಿರುವಂಥದ್ದು. ಆ ಮೂಲಕ ಇನ್ನು ಮುಂದೆ ಯಾರು ಕೂಡ ಈ ರೀತಿ ಕಿರುಕುಳವನ್ನು ಕೊಡಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಎಚ್ಚರಿಕೆಯ ಸಂದೇಶವನ್ನು ಕೊಡುವಂಥ ಕೆಲಸವನ್ನು ಮಾಡಿದೆ. ಜೊತೆಗೆ ಯಾರಾದರೂ ಈ ರೀತಿಯಾಗಿ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಕಿರುಕುಳವನ್ನು ಕೊಟ್ಟರೆ ಅವರಿಗೆ ಈ ಹಿಂದೆ ವಿಧಿಸ್ತಾ ಇದ್ದಂತಹ ಶಿಕ್ಷೆಯ ಪ್ರಮಾಣ ಏನಿದೆ ಅದನ್ನು ಕೂಡ ಹೆಚ್ಚಳ ಮಾಡುವಂತಹ ನಿಟ್ಟಿನಲ್ಲಿ ಒಂದು ಸೂಕ್ತ ನಿರ್ಧಾರವನ್ನು ಕೈಗೊಳ್ಳುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಿದೆ.
ಒಂದು ಕಡೆ ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆಯನ್ನು ರಾಜ್ಯಪಾಲರಿಗೆ ಕಳಿಸುವಂಥ ಕೆಲಸವನ್ನು ಮಾಡಿದೆ, ಮತ್ತೊಂದು ಕಡೆ ಈ ಒಂದು ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳಕ್ಕೆ ಒಂದೇ ದಿನ, ಅಂದರೆ ನಿನ್ನೆ ಒಂದೇ ದಿನ ಸುಮಾರು 6 ಜನರು ತಮ್ಮ ಜೀವವನ್ನು ಕಳೆದುಕೊಂಡಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಬೆಳಗಾವಿ, ಹಾವೇರಿ, ಹಾಸನ ಹಾಗೆಯೇ ಚಿಕ್ಕಬಳ್ಳಾಪುರದಲ್ಲಿ ಇಬ್ಬರು, ಒಟ್ಟು 6 ಜನರು ಈ ಒಂದು ಕಿರುಕುಳಕ್ಕೆ ಬೇಸತ್ತಿ ತಮ್ಮ ಜೀವವನ್ನು ಕಳ್ಕೊಂಡಿರುವಂಥದ್ದು. ಪ್ರಮುಖವಾಗಿ ಹಾವೇರಿ ಜಿಲ್ಲೆಯಲ್ಲಿ ನಾವು ನೋಡೋದಾದರೆ, ಹಾವೇರಿ ಜಿಲ್ಲೆ ರಾಣಿಬೆನ್ನೂರಿನಲ್ಲಿ 42 ವರ್ಷದ ಮಾಲ್ತೇಶ್ ಅನ್ನುವಂಥವ್ರು ಅವರು ಮನೆಯಲ್ಲೇ ತಮ್ಮ ಜೀವವನ್ನು ಕಳ್ಕೊಂಡಿರುವಂಥದ್ದು. ಜೊತೆಗೆ ಹಾಸನ ಜಿಲ್ಲೆ ಅರ್ಕಲ್ಗೂಡು ತಾಲೂಕಿನಲ್ಲಿ ರವಿ ಎನ್ನುವಂತಹ ರೈತ ಸುಮಾರು ಮೈಕ್ರೋ ಫೈನಾನ್ಸಿಂದ 9 ಲಕ್ಷ ಸಾಲವನ್ನು ಪಡೆದಿರುವಂಥದ್ದು. ಶುಂಠಿ ಬೆಳೆ ಬೆಳಿಬೇಕು ಅಂತ ಹೇಳಿ ಅವರು ಸಾಲವನ್ನು ಮಾಡಿರ್ತಾರೆ. ಶುಂಠಿ ಬೆಲೆ ಅಂದರೆ ಕುಸಿತ ಕಂಡಿರುತ್ತೆ. ಹೀಗಾಗಿ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಸಾಕಷ್ಟು ಕಿರುಕುಳವನ್ನು ಕೊಟ್ಟಿರುವಂಥದ್ದು. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕಿನಲ್ಲಿ 58 ವರ್ಷದ ನರಸಿಂಹಯ್ಯ ಅನ್ನುವಂಥವ್ರು, ಹಾಗೆಯೇ ಮತ್ತೊಬ್ಬರು ಆಟೋ ಚಾಲಕರಾಗಿದ್ದಂತಹ ಇವರು ಧರ್ಮಸ್ಥಳ ಸಂಘ ಸೇರಿದಂತೆ ಗ್ರಾಮೀಣ ಈ ರೀತಿ ಸಣ್ಣ ಪುಟ್ಟ ಮೈಕ್ರೋ ಫೈನಾನ್ಸ್ ಕಂಪನಿಗಳಲ್ಲಿ ಸಾಲವನ್ನು 3.5 ಲಕ್ಷ ಸಾಲವನ್ನು ಪಡೆದಿದ್ದರು. ಆ ಒಂದು ಸಾಲವನ್ನು ಪಡೆದಿರುವಂಥ ಸಾಲವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗದಿರೋ ಹಿನ್ನೆಲೆಯಲ್ಲಿ ಈ ಒಂದು ಮತ್ತೆ ಬಾರದ ಲೋಕಕ್ಕೆ ಪಯಣವನ್ನು ಬೆಳೆಸಿರುವಂಥದ್ದು. ಇನ್ನು ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನಲ್ಲೂ ಕೂಡ ಇದೇ ರೀತಿಯಾದಂಥ ಒಂದು ಘಟನೆ ನಡೆದು, ಅಂದರೆ ಒಂದೇ ದಿನ ಯಾವಾಗ ಒಂದು ಕಡೆ ಸುಗ್ರೀವಾಜ್ಞೆಯನ್ನು ಕರಡನ್ನು ರೆಡಿ ಮಾಡಿ ರಾಜ್ಯಪಾಲರಿಗೆ ಕಳಿಸಿದೆ, ಇದ್ರ ಬೆನ್ನಲ್ಲೇ ಕಿರುಕುಳನೂ ಕೂಡ, ಅಂದರೆ CM ಸೂಚನೆ ಕೊಟ್ಟಿದ್ದರೂ ಕೂಡ, ಎಚ್ಚರಿಕೆ ಕೊಟ್ಟಿದ್ದರೂ ಕೂಡ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳ ನಿಂತಿರಲಿಲ್ಲ. ಹೀಗಾಗಿ ಆ ಒಂದು ಕಿರುಕುಳದಿಂದ ಬೇಸತ್ತು ಒಂದೇ ದಿನ 6 ಜನರು ತಮ್ಮ ಜೀವವನ್ನು ಕಳ್ಕೊಂಡಿರುವಂಥದ್ದು. ಸೊ ಈ ರೀತಿ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಅಟ್ಟಹಾಸ, ಕಿರುಕುಳ ಒಂದು ತಾರಕಕ್ಕೆ ಏರಿರೋ ಹಿನ್ನೆಲೆಯಲ್ಲಿ ಇದಕ್ಕೆ ರಾಜ್ಯ ಸರ್ಕಾರ ರಾಜ್ಯಪಾಲರಿಗೆ ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆಯ ಕರಡನ್ನು ಈಗ ಆಲ್ರೆಡಿ ರಾಜ್ಯಪಾಲರಿಗೆ ಕಳಿಸುವಂಥ ಕೆಲಸವನ್ನು ಮಾಡಿದೆ. ಹಾಗಿದ್ರೆ ರಾಜ್ಯ ಸರ್ಕಾರ ರಾಜ್ಯಪಾಲರಿಗೆ ಕಳಿಸಿರುವಂಥ ಸುಗ್ರೀವಾಜ್ಞೆಯಲ್ಲಿ ಏನಿದೆ, ಜೊತೆಗೆ ಈ ಒಂದು ಸುಗ್ರೀವಾಜ್ಞೆ ಒಂದು ವೇಳೆ ಜಾರಿಗೆ ಬಂದಿದ್ದೇ ಆದಲ್ಲಿ ಯಾವ ರೀತಿಯಾದಂತಹ ಶಿಕ್ಷೆ ಇರುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋದಾದರೆ, ಪ್ರಮುಖವಾಗಿ ಈ ಒಂದು ಸುಗ್ರೀವಾಜ್ಞೆ ಯಾವ ಥರ ಇದೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋದಾದರೆ, ಸಾಲ ವಸೂಲಾತಿ ವೇಳೆಯಲ್ಲಿ ಸಾಲಗಾರರಿಗೆ ಹಿಂಸೆ ಆಗಿರ್ಬೋದು, ಹಲ್ಲೆ ಆಗಿರ್ಬೋದು, ಜೊತೆಗೆ ಅವಮಾನವನ್ನು ಮಾಡಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ಸುಗ್ರೀವಾಜ್ಞೆಯಲ್ಲಿ ಅಂಶಗಳನ್ನು ಉಲ್ಲೇಖ ಮಾಡಲಾಗಿರುವಂಥದ್ದು. ಜೊತೆಗೆ ಬಲವಂತವಾಗಿ ಸ್ಥಿರಾಸ್ತಿ ಆಗಿರ್ಬೋದು ಅಥವಾ ದಾಖಲೆಗಳನ್ನು ಕಸಿದುಕೊಂಡು ದಬ್ಬಾಳಿಕೆಯನ್ನು ಮಾಡಬಾರ್ದು, ಜೊತೆಗೆ ದೌರ್ಜನ್ಯವನ್ನು ಕೂಡ ಎಸಗಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ಸುಗ್ರೀವಾಜ್ಞೆಯಲ್ಲಿ ಉಲ್ಲೇಖವನ್ನು ಕೂಡ ಮಾಡಲಾಗಿರುವಂಥದ್ದು. ಹಾಗೆಯೇ ಗೂಂಡಾಗಳ ಬಳಕೆಯನ್ನು ಮಾಡುವಂಥದ್ದಾಗಿರ್ಬೋದು, ಮನೆಗಳಿಗೆ ಭೇಟಿ ಕೊಡುವಂಥದ್ದಾಗಿರ್ಬೋದು, ಜೊತೆಗೆ ಬೆದರಿಕೆ ಹಾಕುವಂತಹ ಯಾವುದೇ ರೀತಿಯಾದಂಥ ಒಂದು ಗಂಭೀರ ಆರೋಪವನ್ನು ಮೈಕ್ರೋ ಫೈನಾನ್ಸ್ ಕಂಪನಿಗಳು ಮಾಡಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಅಂಶವನ್ನು ಕೂಡ ಆ ಸುಗ್ರೀವಾಜ್ಞೆಯಲ್ಲಿ ಉಲ್ಲೇಖವನ್ನು ಮಾಡಲಾಗಿದೆ. ಹಾಗೆಯೇ ಸಾಲಗಾರರ ದೈನಂದಿನ ಕೆಲಸಗಳಿಗೆ ಅಡ್ಡಿಪಡಿಸಿ ತೊಂದರೆಯನ್ನು ಕೊಡುವಂಥದ್ದು ಈ ಥರದ್ದು ಏನಾದರೂ ಕಂಡು ಬಂದಿದ್ದೇ ಆದಲ್ಲಿ ಅವರ ಲೈಸೆನ್ಸನ್ನು ಕೂಡ, ಅಂದರೆ ಯಾರು ಸಾಲವನ್ನು ಕೊಟ್ಟಿರುವಂಥ ಮೈಕ್ರೋ ಫೈನಾನ್ಸ್ ಕಂಪನಿಗಳೇನಿದ್ದಾವೆ ಆ ಕಂಪನಿಗಳು ಸಾಲಗಾರರು ದಿನನಿತ್ಯ ಚಟುವಟಿಕೆ ಅಥವಾ ಕೆಲಸ ಕಾರ್ಯಗಳಿಗೆ ಏನು ತೆರಳ್ತಾರೆ ಅದಕ್ಕೆ ಯಾವುದೇ ರೀತಿಯಾದಂಥ ಅಡ್ಡಿ ಆಗಬಾರ್ದು. ಅಡ್ಡಿಪಡಿಸಿದ್ದು ಒಂದು ವೇಳೆ ಕಂಡು ಬಂದರೆ ಅವರ ಲೈಸೆನ್ಸನ್ನು ಕೂಡ ರದ್ದು ಮಾಡಬೇಕಾಗತ್ತೆ ಅನ್ನುವಂಥ ಒಂದು ಅಂಶವನ್ನು ಕೂಡ ಆ ಒಂದು ಕರಡಲ್ಲಿ ಉಲ್ಲೇಖವನ್ನು ಮಾಡಲಾಗಿದೆ. ಜೊತೆಗೆ ಗ್ರಾಹಕರಿಂದ ಸ್ವೀಕರಿಸಿದಂಥ ಹಣಕ್ಕೆ ಅಧಿಕೃತವಾದಂಥ ಒಂದು ಸಹಿ ಮಾಡಿರುವಂತಹ ಒಂದು ರಶೀದಿಯನ್ನು ಕಡ್ಡಾಯವಾಗಿ ಪಡಿಲೇಬೇಕು ಅನ್ನುವಂತಹ ಒಂದು ಅಂಶ ಆ ಒಂದು ಕರಡಲ್ಲಿ ಇರುವಂಥದ್ದು. ಅಂದರೆ ಈ ಹಿಂದೆ ಯಾವುದೇ ಒಂದು ಮೈಕ್ರೋ ಫೈನಾನ್ಸ್ ಕಂಪನಿಗಳು ಸಾಲವನ್ನು ಕೊಟ್ಟಿದ್ದರೆ ಅದಕ್ಕೆ ಒಂದಷ್ಟು ದಾಖಲೆಗಳನ್ನು ಇಟ್ಕೊಳ್ಬೇಕಾಗತ್ತೆ. ಈ ಕಿರುಕುಳ ಕೊಡ್ತಾ ಇರುವಂಥ ಒಂದಷ್ಟು ಕಂಪನಿಗಳು ಯಾವುದೇ ರೀತಿಯಾದಂಥ ದಾಖಲೆಗಳನ್ನು ಇಟ್ಕೊಳ್ಳದೆ ಕಿರುಕುಳವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಿದ್ವು. ಹಾಗಾಗಿ ಇನ್ನು ಮುಂದೆ ಯಾರೇ ಸಾಲವನ್ನು ಪಡಿಬೇಕು ಅಂತಂದರೂ ಕೂಡ ಸಾಲವನ್ನು ಕೊಡುವಂಥ ಸಂದರ್ಭದಲ್ಲಿ ಸಹಿ ಮಾಡಿರುವಂಥ ಅಧಿಕೃತ ರಶೀದಿಯನ್ನು ಕಡ್ಡಾಯವಾಗಿ ಪಡಿಲೇಬೇಕು ಅನ್ನುವಂತಹ ಒಂದು ಅಂಶವನ್ನು ಉಲ್ಲೇಖ ಮಾಡಲಾಗಿದೆ. ಹಾಗೆಯೇ ಸಾಲ ಪಡೆದವರು ಬಡ್ಡಿ ಆಗಿರ್ಬೋದು, ಕಂತು ಪಾವತಿ ವಿವರ ಈ ರೀತಿಯಾದಂತಹ ಮಾಹಿತಿಯನ್ನು ಕೇಳಿದ್ದೇ ಆದಲ್ಲಿ ಸಂಸ್ಥೆಗಳು ಕಡ್ಡಾಯವಾಗಿ ಕೊಡಲೇಬೇಕು ಅನ್ನುವಂತಹ ಒಂದು ಅಂಶವನ್ನು ಕೂಡ ಉಲ್ಲೇಖ ಮಾಡಲಾಗಿದೆ. ಹಾಗೆಯೇ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಕಡ್ಡಾಯವಾಗಿ ಸ್ಥಳೀಯವಾಗಿ ಕಚೇರಿಯನ್ನು ಹೊಂದಿರಲೇಬೇಕು ಅನ್ನುವಂಥ ಒಂದು ಸೂಚನೆಯನ್ನು ಕೂಡ ಇದೆ. ಅಂದರೆ ಒಂದಷ್ಟು ಮೈಕ್ರೋ ಫೈನಾನ್ಸ್ ಕಂಪನಿಗಳು ಬೇರೆ ಯಾವುದೋ ರಾಜ್ಯದಲ್ಲಿ ಇರ್ತವೆ, ಇನ್ಯಾವುದೋ ಬೇರೆ ರಾಜ್ಯದಲ್ಲಿದ್ದಂಥ ಒಂದು ಮೈಕ್ರೋ ಫೈನಾನ್ಸ್ ಕಂಪನಿ ಇಲ್ಲಿ ನಮ್ಮ ರಾಜ್ಯದಲ್ಲಿ ಸಾಲವನ್ನು ಕೊಡುತ್ತೆ ಅನ್ನೋದಾದರೆ ಸ್ಥಳೀಯವಾಗಿ ಒಂದು ಕಚೇರಿಯನ್ನು ಹೊಂದಿರಲೇಬೇಕು ಅನ್ನುವಂಥದ್ದು. ಜೊತೆಗೆ ಬೆಂಗಳೂರಿನಲ್ಲಿ ಕೇಂದ್ರ ಕಚೇರಿ ಹೊಂದಿರುವಂತಹ ಒಂದು ಸಂಸ್ಥೆ ಅಥವಾ ಮೈಕ್ರೋ ಫೈನಾನ್ಸು ಬೇರೆ ಯಾವುದೋ ಜಿಲ್ಲೆ, ಗಡಿ ಜಿಲ್ಲೆಯಲ್ಲಿ ಒಂದು ಸಾಲವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಿದೆ ಅಂತಂದರೆ ಆ ಭಾಗದಲ್ಲಿ ಒಂದು ಸ್ಥಳೀಯವಾಗಿ ಕಚೇರಿಯನ್ನು ಹೊಂದಿರಲೇಬೇಕು ಅನ್ನುವಂತಹ ಒಂದು ಅಂಶವನ್ನು ಆ ಸುಗ್ರೀವಾಜ್ಞೆಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಒಂದು ವೇಳೆ ಈ ಎಲ್ಲ ಅಂಶಗಳು ಆ ಸುಗ್ರೀವಾಜ್ಞೆಯಲ್ಲಿ ಇರುವಂಥ ಸಂದರ್ಭದಲ್ಲಿ ಜೊತೆಗೆ ಇದೆಲ್ಲ ಅಂಶಗಳನ್ನು ಉಲ್ಲೇಖ ಫಾಲೋ ಮಾಡಲಿಲ್ಲ ಅಂತಂದರೆ ಯಾವ ರೀತಿಯಾದಂಥ ಶಿಕ್ಷೆ ಕೊಡ್ಬೋದು ಅನ್ನುವಂಥದ್ದನ್ನು ಕೂಡ ಆ ಒಂದು ಕರಡಲ್ಲಿ ಉಲ್ಲೇಖ ಮಾಡಲಾಗಿದೆ. ಸಾಲ ವಸೂಲಿ ಮಾಡುವಂಥ ವಿಚಾರದಲ್ಲಿ ಅಥವಾ ಹೆಸರಿನಲ್ಲಿ ಕಿರುಕುಳ ಕೊಡುವಂಥವರಿಗೆ ಗರಿಷ್ಠವಾಗಿ 5 ಲಕ್ಷ ರೂಪಾಯಿ ಜೊತೆಗೆ 10 ವರ್ಷಗಳ ದಂಡವನ್ನು ವಿಧಿಸಲು ಕೂಡ ಅವಕಾಶ ಇರುವಂಥದ್ದು. ಈ ಹಿಂದೆ ಕೇವಲ 3 ವರ್ಷದವರೆಗೆ ಮಾತ್ರ ದಂಡ ವಿಧಿಸೋಕ್ಕೆ ಅವಕಾಶ ಇತ್ತು. ಆದರೆ ಇದನ್ನು ಈಗ 10 ವರ್ಷಗಳಿಗೆ ಏರಿಸುವಂಥ ಕೆಲಸವನ್ನು ಮಾಡಿರುವಂಥದ್ದು. ಆ ಮೂಲಕ ಮೈಕ್ರೋ ಫೈನಾನ್ಸ್ ಕಂಪನಿಗಳಿನ ಕಿರುಕುಳವನ್ನು ಕೊಡ್ತಾ ಇದೆ. ಆ ಒಂದು ಕಿರುಕುಳವನ್ನು ಕಟ್ಟಿ ಹಾಕಬೇಕು ಅಥವಾ ಆ ಕಿರುಕುಳಕ್ಕೆ ಬ್ರೇಕ್ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಈ ಒಂದು ಸುಗ್ರೀವಾಜ್ಞೆನ ಸುಗ್ರೀವಾಜ್ಞೆ ಕರಡನ್ನು ರಾಜ್ಯಪಾಲರಿಗೆ ಕಳಿಸಿರುವಂಥದ್ದು. ಸೊ ಒಂದು ವೇಳೆ ರಾಜ್ಯಪಾಲರು ಈ ಒಂದು ಸುಗ್ರೀವಾಜ್ಞೆಗೆ ಸಹಿ ಹಾಕಿದ್ದೇ ಆದಲ್ಲಿ ಆದಷ್ಟು ಬೇಗ, ಅಂದರೆ ಅತಿ ಶೀಘ್ರದಲ್ಲೇ ಆ ಒಂದು ಹೊಸ ಸುಗ್ರೀವಾಜ್ಞೆ ಏನಿದೆ ಅದು ಜಾರಿಗೆ ಬರುವಂಥ ಸಾಧ್ಯತೆಗಳು ಇರುವಂಥದ್ದು. ಸೊ ಈಗ ನಮ್ಮ ಮನವಿ ಆಗಿರ್ಬೋದು ಅಥವಾ ರಾಜ್ಯ ಸರ್ಕಾರದ ಮನವಿ ಆಗಿರುವಂಥದ್ದು, ಯಾರೂ ಕೂಡ ಸಾಲವನ್ನು ಪಡೆದಿರುವಂತಹ ಸಾಲಗಾರರು ಯಾರಿದ್ದಾರೆ ಅವರು ಭಯ ಪಡುವಂಥ ಅಗತ್ಯವಿಲ್ಲ. ಅವರನ್ನು ರಕ್ಷಣೆ ಮಾಡುವಂಥ ನಿಟ್ಟಿನಲ್ಲೇ ಈ ಒಂದು ಸುಗ್ರೀವಾಜ್ಞೆಯನ್ನು ಜಾರಿಗೆ ತರುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಿದೆ. ಸೊ ಇನ್ನು ಮುಂದೆ ಯಾರಾದರೂ ನಿಮಗೆ ಸಾಲ ವಸೂಲಿ ವಿಚಾರದಲ್ಲಿ ಕಿರುಕುಳ ಅಥವಾ ವಿನಾಕಾರಣ ತೊಂದರೆ ಕೊಡುವಂಥ ಕೆಲಸವನ್ನು ಮಾಡಿದ್ದೇ ಆದಲ್ಲಿ ನೀವು ಹತ್ತಿರದ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನು ಕೊಡ್ಬೋದು. ಜೊತೆಗೆ ಈ ಒಂದು ಸುಗ್ರೀವಾಜ್ಞೆಯ ಮೂಲಕ ಸುಗ್ರೀವಾಜ್ಞೆಯಲ್ಲಿ ಉಲ್ಲೇಖ ಆಗಿರುವಂಥ ಅಂಶಗಳನ್ನು ಅವರು ಫಾಲೋ ಮಾಡಲಿಲ್ಲ ಅಂತಂದರೆ ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡುವಂಥ ಕೆಲಸವನ್ನು ನೀವು ಮಾಡಿಸ್ಬೋದು ಅನ್ನುವಂತಹ ಒಂದು ಮಾಹಿತಿಯನ್ನು ಕೊಡುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾಯಿದೆ. ಸೊ ಅಂತಿಮವಾಗಿ ಯಾರೂ ಕೂಡ ಈ ರೀತಿ ಯಾವುದೋ ಕಾರಣಕ್ಕೆ ಮಾಡಿರುವಂಥ ಸಾಲವನ್ನು ತೀರಿಸಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತಂದರೆ ತಮ್ಮ ಜೀವವನ್ನು ಕಳ್ಕೊಳ್ಳೋ ಬದಲು ಅದನ್ನು ಧೈರ್ಯವಾಗಿ ಎದುರಿಸಿ ಇನ್ನು ಮುಂದೆ ಆ ಕಂಪನಿಗಳು ಕಿರುಕುಳ ಕೊಡೋದನ್ನು ತಪ್ಪಿಸುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂತಹ ಒಂದು ಮನವಿಯನ್ನು ಕೂಡ ನಾವು ಮಾಡ್ತಾಯಿದ್ದೀವಿ. ಸೊ ನಿಮಗೆ ಈ ಒಂದು ರಾಜ್ಯ ಸರ್ಕಾರ ಮೈಕ್ರೋ ಫೈನಾನ್ಸ್ ಹಾವಳಿಗಳ ತಡೆಗಟ್ಟಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸುಗ್ರೀವಾಜ್ಞೆಯನ್ನು ಹೊರಡಿಸಿದೆ. ಇದಕ್ಕೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನೀವು ಇನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.